ಹುಣಸೂರು ತಾಲೂಕಿನ ತಾಲೂಕು ಕಚೇರಿಯ ಮುಂಭಾಗ ಗ್ರಾಮ ಲೆಕ್ಕಿಗ ಅಧಿಕಾರಿಗಳು ಶಾಂತಿಯುತ ಪ್ರತಿಭಟನೆ ನಡೆಸಿದರು ಹಲವಾರು ಸರ್ಕಾರದ ಒತ್ತಡಗಳಿಂದ ಮುಕ್ತಿಗೊಳಿಸಲು ಹಾಗೂ ಸಾರ್ವಜನಿಕರ ಕೆಲಸ ಮಾಡಲು ಮೂಲಭೂತ ಸೌಕರ್ಯ ಇಲ್ಲದೆ ಪರೆದಾಡುತ್ತಿರುವಂತೆ ಮಾಡಿಕೊಂಡಿದ್ದಾರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸೂಚಿತವಾದ ಕಚೇರಿಗಳಿಲ್ಲ ಉತ್ತಮ ಟೇಬಲ್ ಗುಣಮಟ್ಟದ ಕುರ್ಚಿಗಳಿಲ್ಲ ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್ ಸಿಮ್ ಮತ್ತು ಡೇಟಾ ಇಲ್ಲ ಲ್ಯಾಪ್ಟಾಪ್ ಇಲ್ಲ ಪ್ರಿಂಟರ್ ಮತ್ತು ಸ್ಕ್ಯಾನರ್ ಇಲ್ಲ ಇದೆಲ್ಲ ಕೇಳುತ್ತಿರುವುದು ಬರೀ ಸಾರ್ವಜನಿಕರ ಕೆಲಸ ಮಾಡಲು ಎಂದು ಗ್ರಾಮ ಲೆಕ್ಕಿಗ ಅಧಿಕಾರಿಗಳು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿದರು ನಮ್ಮ ಬೇಡಿಕೆಗಳು ಇಷ್ಟೇ ನಮಗೆ ಒತ್ತಡ ರಹಿತವಾಗಿ ಕೆಲಸ ನಿರ್ವಹಿಸಲು ಸಹಕಾರ ಮಾಡಿಕೊಡಬೇಕು ಹಾಗಾದ್ರೆ ಕೆಲವೊಂದತ್ತು ಪತ್ರಗಳು ಮತ್ತೆ ದೂರುಗಳು ಬಂದ್ರೆ ವಿಲೇಜ್ ಅಕೌಂಟ್ ಕೆಲಸಗಳನ್ನ ಮಾಡಲ್ಲ ಅಂತ ಹೇಳ್ತಾರೆ ಸರ್ ಬಿ ಆಗುತ್ತೆ ಅಂತಂದರೆ ನಮ್ಮಲ್ಲಿ ಇರುವಂಥದ್ದು ಈಗ ನಮ್ಮ ಹುಣಸೂರು ತಾಲೂಕುಗಳೇ ಐವತ್ತು ಗ್ರಾಮಾಧಾರಿತ ಕಾರ್ಯಕರ್ತರು ಅದರಲ್ಲಿ ನಮ್ಮಲ್ಲಿ ಈಗ ಆಲ್ರೆಡಿ ಇಪ್ಪತ್ತೊಂಬತ್ತು ಸರ್ ಇಪ್ಪತ್ತೊಂಬತ್ತು ಜನ ಬಿ ಎಗಳ ಕೆಲಸ ಮಾಡ್ತಾ ಇದ್ದೀವಿ ಒಬ್ಬ ವ್ಯಕ್ತಿಗೆ ಎರಡಕ್ಕೂ ಮತ್ತು ಮೂರು ಅಧಿಕವಾಗಿ ಪ್ರಭಾವ ವಹಿಸ್ತಾ ಇದ್ದೀವಿ ಈಗ ನಾವು ಒಂದು ಹಳ್ಳಿಗೆ ಹೋದರೆ ಇನ್ನೊಂದು ಹಳ್ಳಿ ಜನಕ್ಕೆ ಸಿಕ್ತಲ್ಲ ಸೊ ಅಲ್ಲಿ ಜನಗಳಂತಂದರೆ ನಮ್ಮ ಬಗ್ಗೆ ಮಾಹಿತಿ ಇಲ್ಲ ವಿಲೇಜ್ ಹೋಗಿ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮೂಲಭೂತವಾಗಿ ಒಬ್ಬ ವ್ಯಕ್ತಿಗೆ ಏನು ಬೇಕು ಒಂದು ಕಚೇರಿ ಬೇಕು ಆ ಕಚೇರಿ ಅನ್ನೋದೇ ನಮಗಿಲ್ಲ ಆ ಕಚೇರಿಗಳಿಂದ ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲಿ ಸಿಗ್ತಾರೆ ಅನ್ನೋ ಮಾಹಿತಿ ಗ್ರಾಮಸ್ಥರಿಗೆ ಸಿಗ್ತಾಯಿಲ್ಲ ಸೊ ಅದರಿಂದಾಗಿ ಬೇರೆ ರೀತಿ ಕೆಲಸಗಳಲ್ಲಿ ನಮ್ಗೆ ಒತ್ತಡ ಇದೆ ಅಚ್ ಎ ಟೈಮ್ ಇಪ್ಪತ್ತೊಂದು ಆ್ಯಪ್ಗಳು ಮಾಡಿ ಅಂತ ಹೇಳ್ತಾರೆ ಆ ಆ್ಯಪ್ಗಳ ಕೆಲಸ ನಿರ್ವಹಿಸ್ಬೇಕಾದ್ರೆ ಒಳ್ಳೊಳ್ಳಿಗೆ ನಾವು ಹೋಗ್ತಾ ಇರ್ತೀವಿ ಎಲ್ಲಿ ಸಿಗ್ತೀವಿ ಅನ್ನೋದು ಮಾಹಿತಿ ಇನ್ನೊಬ್ರಿಗಿರಲ್ಲ ಫೋನ್ ಕಾಣ್ ಫೋನ್ ಕಾಂಟ್ಯಾಕ್ಟ್ ಇರುತ್ತೆ ಜೊತೆಗೆ ಅವಧಿ ಮೀರಿ ಸಂಜೆ ಏಳು ಗಂಟೆಯಿಂದ ಹಿಡಿದು ರಾತ್ರಿ ಎಂಟು ಗಂಟೆ ತನಕ ನಮಗೆ ಕೆಲಸ ನಿರ್ವಹಿಸಿರ್ತೀವಿ ಪುನಃ ಎಂಟು ಗಂಟೆಗೆ ಬಿ ಸಿ ಅನ್ನೋದು ಕೂಡ ನಡೀತಾ ಇರುತ್ತೆ ರಜಾದಿ ರಜಾದಿನಗಳಲ್ಲೂ ನಮ್ಮ ಕುಟುಂಬಸ್ಥರ ಜೊತೆಗೆ ನಾವು ಸೇರೋಕೆ ಇಲ್ಲ ಕುಟುಂಬ ಬಿಟ್ಟು ಪ್ರಗತಿ ಮಾಡ್ತಾ ಇದೀವಿ ಅಷ್ಟಾದಾಗ್ಯೂ ಕೂಡ ನಮ್ಮ ಒತ್ತಡ ಜಾಸ್ತಿ ಇದೆ ಅನ್ಯ ಇಲಾಖೆಗಳ ಕೆಲಸ ನಮಗೆ ತುಂಬ ಕೆಲಸ ಮಾಡಿಸ್ತಾ ಇದ್ದಾರೆ ಸೊ ಆ ಕೆಲಸಗಳನ್ನ ನಮ್ಮನ್ನ ಸ್ಟಾಪ್ ಮಾಡಿಸ್ಕೊಳ್ತೀವಿ ಯಾವುದೋ ಅನ್ಯದಲ್ಲಿ ಕೆಲಸ ಯಾವುದೇ ಇಲಾಖೆಗೆ ಅಂದರೆ ಈಗ ಮನೆ ಹಾನಿಯಾಗುತ್ತೆ ಅಲ್ಲಿ ಫಸ್ಟ್ ರಿಪೋರ್ಟ್ ನಮಗೆ ಎಗಳೇ ಹೋಗಬೇಕು ಅದು ಅನ್ಯ ಇಲಾಖೆ ಕೆಲಸ ಕೃಷಿ ಇಲಾಖೆ ಕ್ರಾಪ್ ಸರ್ವೆ ಮಾಡ್ತಾ ಇದ್ದೀವಿ ಕೃಷಿ ಇಲಾಖೆ ಕೆಲಸನೂ ಕೂಡ ನಾವೇ ಮಾಡ್ತಾಯಿದ್ದೀವಿ ಕ್ರಾಪ್ ಸರ್ವೆ ಮಾಡಿಸ್ಬೇಕು ನೀರಾವರಿ ಗಣತಿಯಿಂದ ಮಾಡ್ತೀವಿ ಅದು ಕೂಡ ನಾವೇ ಮಾಡಬೇಕು ಆಮೇಲೆ ಫ್ರೂಟ್ಸ್ ಬಗ್ಗೆ ಫ್ರೂಟ್ ಫಾರ್ಮರ್ ಅನ್ನೋದು ಕೃಷಿ ಇಲಾಖೆ ಕೆಲಸ ಅದನ್ನು ನಾವು ರಜಾ ದಿನಗಳಲ್ಲೂ ಸಾಕಷ್ಟು ಜನ ಕೆಲಸ ಮಾಡಿದ್ದೀವಿ ಏನಕ್ಕೆ ಕೆಲಸ ಮಾಡಿದ್ದೀವಿ ಅಂತಂದರೆ ಅತಿಯಾದ ಒತ್ತಡ ಆ ಒತ್ತಡದಿಂದ ದಿನಗಳಲ್ಲೂ ಕೂಡ ಕೆಲಸ ಮಾಡ್ತಾಯಿದೀವಿ ಯಾವ ಕಚೇರಿಗಳಿಲ್ಲ ಅಂತ ಹೇಳ್ತಾರೆ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಸಹ ಕಚೇರಿಗಳಿಲ್ಲ ಈಗ ನಾವು ಕೆಲಸ ಮಾಡ್ತಾರ ಹಳ್ಳಿಗಳಲ್ಲಿ ಯಾವ್ದಾದ್ರು ಅಶ್ವತ್ಥ ಇಲ್ಲ ಯಾವುದಾದ್ರೂ ಮನೆ ಪಂಚಾಯತಿ ರೂಮ್ಗಳಲ್ಲಿ ಇಲ್ಲ ಯಾವುದಾದ್ರು ಒಂದು ಜಗಲಿಗಳಲ್ಲಿ ಕುಂತು ಕೆಲಸ ಮಾಡ್ತಾ ಇದೀವಿ ಈಗ ಆಧಾರ್ ಸೀಡಿಂಗ್ ಅಂತ ಹೇಳಿದ್ರು ಆಧಾರ್ ಅಲ್ಲಿ ಪ್ರಗತಿ ಮಾಡ್ತಾಯಿದ್ದೀವಿ ಪ್ರತಿಯೊಂದು ಮನೆ ಮನೆಗೂ ಹೋಗಿ ವಿಸಿಟ್ ಮಾಡಿ ನಾವು ಆಧಾರ್ ಸೀಡಿಂಗ್ ಮಾಡಿದ್ದೀವಿ ಮತ್ತು ಲ್ಯಾಂಡ್ ಬೀಟ್ ಅಂತ ಒಂದು ಆ್ಯಪ್ ಇದೆ ಸರ್ಕಾರಿ ಸರ್ವೆ ನಂಬರ್ನ ಮೂರು ತಿಂಗಳಿಗೊಮ್ಮೆ ನಾವು ಅದನ್ನು ಲ್ಯಾಂಡ್ ಒತ್ತುವರಿ ಆಗಿದೆಯೋ ಇಲ್ಲವ ಬಗ್ಗೆ ಕೊಡಬೇಕು ಸರ್ವೆ ಇಲಾಖೆ ಕೆಲಸ ಅದು ಅದನ್ನು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಬೌಂಡ್ರಿ ಫಿಕ್ಸೇಷನ್ ಅನ್ನೋದು ನಮ್ಮ ಕೆಲಸ ಸೊ ಆ ಬೌಂಡ್ರಿ ಫಿಕ್ಸೇಷನು ನಾವು ಕೂಡ ಕೆಲಸ ಮಾಡ್ತಾಯಿದ್ದೀವಿ ನಮ್ಮ ಜೊತೆ ಸ್ತ್ರೀಯರು ಕೂಡ ಮಹಿಳಾ ಮಹಿಳಾ ಗ್ರಾಮಾಡಳಿತ ಅವರು ಏಕಾಂಗಿಯಾಗಿ ಪ್ರತಿಯೊಂದು ಕಡೆ ಅಲ್ಲಿ ಹಳ್ಳಿಯೂ ಸುಗ್ಬೇಕು ಸಮಯ ಇಲ್ಲ ಅವ್ರಿಗೆ ತುಂಬ ಕಷ್ಟಗಳಿದೆ ಆ ಕಷ್ಟಗಳನ್ನು ನಿರ್ವಹಿಸಬೇಕು ಅಂತ ನಾವು ನಿರ್ಮೂಲಕ ಕೇಳ್ಕೊತಾಯಿದ್ವಿ